ನೋಡಿ ಫ್ರೆಂಡ್ಸ್, ನಾವಿವತ್ತು ಸಂಜೀವಪ್ಪನ ಗುಡ್ಡಕ್ಕೆ ಹೋಗ್ತಿದ್ದೀವಿ.
ಸಂಜೀವಪ್ಪನ ಗುಡ್ಡ ಅನ್ನೋದು.
ಸಂಜೀವಪ್ಪನ ಗುಡ್ಡ ಅನ್ನೋದು ಒಂದು ಶ್ರೇಷ್ಠವಾದ ಜಾಗ. ಶ್ರೇಷ್ಠವಾದ ದೇವಸ್ಥಾನ ಆಂಜನೇಯನ ದೇವಸ್ಥಾನ.
ಅದು ಕೂಡ ಆಂಜನೇಯನ ದೇವಸ್ಥಾನನಾ?
ಎಸ್. ಹಾ. ನೋಡಿ ಫ್ರೆಂಡ್ಸ್, ವ್ಯೂ ಒಳ್ಳೆ ಕಪ್ಪತ್ ಗುಡ್ಡಕ್ಕಿನ್ನ ಬಲ ಇದೆ. ಒಳ್ಳೆ ನೋಡಕ್ ಮಾತ್ರ ಒಳ್ಳೆ ನೇಚರ್. ನೋಡಿ ಫ್ರೆಂಡ್ಸ್, ಹಮ್ಗಿ ಡ್ಯಾಮ್ ಇಲ್ಲಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಒಳ್ಳೆ ನೇಚರು. ಇದೇ ಟೈಮಲ್ಲಿ ಬರಬೇಕು ನಾವು. ಕರೆಕ್ಟ್ ಟೈಮಲ್ಲಿ ಹೋಗ್ತಿದ್ವಿ.
ನಮ್ಮ ಬಿಸಿಲು ಇಲ್ಲಿ ಇವತ್ತಂದ್ರೆ ಚಲೋ.
ಫ್ರೆಂಡ್ಸ್, ಮೇಲೆಗಡೆ ಹೋಗಿದ್ದಾಗ ಏನಿರುತ್ತೆ ಅಂತ ತೋರಿಸ್ತೀವಿ. Wait and watch. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಹೋಗ್ತಿದೀವಿ ಇನ್ನೊಂದು ಸ್ವಲ್ಪ.
ನೋಡಿ ನೋಡಿ, ಯಾವ ತರ ಇದೆ ಗುಡ್ಡ ಅನ್ನೋದು ನೋಡಿ. ಇದು ಗುಡ್ಡ ಅನ್ನೋದು ಹೋಗಿ ಬಡ್ಡ ಆಗೈತಿ ಇದು.
ಇದು ಒಳ್ಳೆ ನೇಚರ್ ಅಂತ ಪ್ಲೇಸ್. ಇಲ್ಲೆಲ್ಲ ಕುರಿ ಮೆಸಗೆಲ್ಲ ಬರ್ತಾರೆ.
ನಿಮ್ ನಾಯನ್ ಕಡಿದಿಲ್ಲಲ್ಪ ಯಪ್ಪ.
ಮತ್ತೆ ಹಂಗ ಜಾಮ್ ಆಗುತ್ತೆ ಅದು. ನೋಡಿ ಫ್ರೆಂಡ್ಸ್, ನೇಚರ್ ಎಷ್ಟು ಚೆನ್ನಾಗಿದೆ.
ಅವ್ವ, ಹೆದರ್ಕಿನ ಆತಪ್ಪ ಯಪ್ಪ. ನೋಡಿ.
ನೋಡಿ.
ಫ್ರೆಂಡ್ಸ್, ನೋಡಿ.
ಅದು ಹಮ್ಗಿ ಡ್ಯಾಮ್. ನೋಡಿ ಫ್ರೆಂಡ್ಸ್, ಹೆಂಗಿದೆ ನೇಚರ್.
ಬಿಡೋಣ.
ಹಸಿರೇ ಉಸಿರಂತಿ, ನಾ ಬಾಡುವಾಗ ಏಕೆ ನೀರು ಹಾಕದೆ ಕುಂತಿ ಅನ್ನೋರಿಗೆ ಇದು ಒಳ್ಳೆ ಪ್ಲೇಸ್. ಓಕೆ ಫ್ರೆಂಡ್ಸ್, ನಮ್ಮ ಸರ್ ಈಗ ಒಂದು ಒಳ್ಳೆ ಸೂಪರ್ ಸಾಂಗ್, ನೇಚರ್ ಬಗ್ಗೆ ಒಂದು ಸಾಂಗ್ ಹಾಡ್ತಾರೆ. ಎಲ್ಲರೂ ಕೇಳಿ ಖುಷಿ ಪಡಿ.
ಈ ಹಸಿರು ಉಸಿರಲಿ ಮನಸ್ಸು ಮೆರೆಯಲಿ ನವಿಲೇ.
ನಿನ್ನಂಗೆ ಕುಣಿವೆ, ನಿನ್ನಂಗೆ ನಲಿವೆ, ನವಿಲೇ ನವಿಲೇ. ತಂಗಾಳಿ ಬೀಸಿ ಬರಲೆ, ಹೂಗಂಧ ಸುಖವ ಕೊಡಲೆ.
Super super.
ತಂಗಾಳಿ ಬೀಸಿ ಬರಲೆ, ಹೂಗಂಧ ಸುಖವ ಕೊಡಲೆ. ಮತ್ತ್ಯಾಕೆ ಮೌನಗಿರಿಯೇ?
ವಾವ್.
ಮತ್ತ್ಯಾಕೆ ಮೌನ ಮುರಿದೆ? ಹೇಳಿ ನಿನ್ನನ್ನ ನಾ ಹ್ಯಾಂಗ ಮರೆಯಲೇ, ಮರೆಯಲೇ. ಈ ಹಸಿರು ಉಸಿರಲಿ, ಮನಸ್ಸು ನೆರೆಯಲಿ, ನವಿಲೇ ನಿನ್ನಂಗೆ ಕುಣಿವೆ, ನಿನ್ನಂಗೆ ನಲಿವೆ, ನವಿಲೇ ನಲಿ. Thank you, ಧನ್ಯವಾದಗಳು.
Super super.
ಸಾವಿರ ಇಟ್ಟೊಂದು ಊಟ ಕತ್ಕೊಂಡ ಬಂದಿರ್ತೀರ?
ಆಗಿಲ್ಲ. ಆಗಿಲ್ಲ.
ಅಲ್ಲ, ಕಟ್ಕೊಂಡ ಬಂದಿರ್ತೀರಿ?
ಹಾ ಹಾ.
ಆಯ್ತಪ್ಪ ಯಪ್ಪ. ಯವ್ವ, ಹಂಗೈತದ ಟಗರ. ಏ ಅಪ್ಪಾಜಿ, ಹಾಂ, thank you.
Sir.
ಅಂತ.
ಹಾ ಹಾ.
ಅಲ್ಲ, ಮುಂದಿನ ಗಾಲಿ ಹವಾ ಕಡಿಮೆ ಐತಿ, ಆದ್ರೂ ತಿಂಡಿ ಭಾಳ ಅಲ್ಲ ನಮ್ದು, ಮ್ಯಾಗ ಹತ್ತಿ ಬರೋದು.
ಹೌದ್ರಿ ಸರ್, ಅದೇ ನಿಜನ.
ತಿಂಡಿನ ಭಾಳ ಐತಿ ನಮ್ದು. ಹೊಳ್ಳಿ ಹೋಗ್ ಮುಂದೆ ಹವಾ ಪೂರ ಹೋಗ್ಬೇಕು. ಗಾಡಿ ಗುಡ್ದಪ್ಪನ ಕೈ ಹಾಕೊಂಡ್ ಗುಳ್ಳ ಗುಡ್ಡ ಉಳಿಸ್ಬಿಡ್ತೀನಿ ನಾ, ಸೀದಾ ತೆಳಗ್ ಹೋಗ್ಬಿಡ್ತೀನಿ. ಹೆಂಗಾದ್ರೂ ರುಬ್ಕೊಂಡಿದ್ದಂಗಂದ್ರೆ. ನೋಡಿ, ಹಿಮಾಲ ಹಾರಿಸಿದ್ರು ಅವ್ರು.